ಏನು ಈ ಸುರಜಕ್ನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಈ ಸಿಡಿಹೊಸಕೋಟೆ ಗ್ರಾಮದಲ್ಲಿ ಅನಧಿಕೃತವಾಗಿ ಈ ಟೆಲಿಫೋನ್ ಟವರ್ ನಿರ್ಮಾಣ ಮಾಡೋದ್ರ ಬಗ್ಗೆ ನಮಗೆ ಸುರ್ಜಕ್ನಹಳ್ಳಿ ಪಂಚಾಯತಿಗೆ ಸಾಕಷ್ಟು ಅರ್ಜಿಗಳು ಬಂದಿತ್ತು. ಏನೋ ಇದು ಯಾವುದೇ ಪರ್ಮಿಷನ್ ಕೊಡಬಾರ್ದು, ಇದನ್ನು ತಡೆ ಮಾಡಬೇಕು ಅಂತೇಳಿ. ಇಲ್ಲಿ ಅಂಗನವಾಡಿ ಮತ್ತು ಸ್ಕೂಲು ಮತ್ತು ಇಲ್ಲಿ ದೇವಸ್ಥಾನ, ಹಾರ್ಟ್ ಪೇಷೆಂಟ್ಸು ತುಂಬ ಇದ್ದಾರೆ, ತೊಂದರೆ ಆಗುತ್ತೆ ಅದರಿಂದ ಬರೋಂಥ ರೇಡಿಯೇಷನ್ಗೆ ಅಂತ ನಮಗೆ ಅರ್ಜಿ ಕೊಟ್ಟಿದ್ದರು. ಹಾಗಾಗಿ ನಾವು ಅರ್ಜಿನ ಕ್ಯಾನ್ಸಲ್ ಮಾಡಿ ಅವ್ರದ್ದು ಏನೋ ಅವರು ಅಪ್ಲಿಕೇಶನ್ ಹಾಕಿದ್ರು ಅರ್ಜಿ ಪರ್ಮಿಷನ್ಗೆ, ಅದನ್ನು PDO ಅವರು ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅದನ್ನು ವಜಾ ಮಾಡಿದ್ರು. ವಜಾ ಮಾಡಿದ ಕಾಲದಲ್ಲಿ ಇಲ್ಲಿ ಬಂದು ಪರಿಶೀಲನೆ ಮಾಡೋಣ ಅಂತೇಳಿ ಎಲ್ಲರೂ ಎರಡೂ ಕಡೆ ಜನಗಳನ್ನ ಕರೆಸ್ಬೇಕು ಅಂತ ಕರೆಸಿದಾಗ ಇಲ್ಲಿ ಯಾರೂ ಪರವಾಗಿ ಯಾರೂ ಬಂದಿಲ್ಲ. ಏನು ಸುಮಾರು 60ರಿಂದ 70 ಜನ ಇದ್ದರು. ಅವತ್ತೆಲ್ಲರೂ ಬೇಡ, ಟವರಿಂದ ಜನಗಳಿಗೆ ತೊಂದರೆ ಆಗ್ತದೆ, ಗರ್ಭಿಣಿ ಹೆಂಗಸರಿಗೆ ಮತ್ತು ಸಣ್ಣ ಸಣ್ಣ ಮಕ್ಕಳಿದ್ದಾರೆ ಅವ್ರಿಗೆ ತೊಂದರೆ ಆಗ್ತದೆ, ಪಕ್ಷಿ ಪ್ರಾಣಿಗಳಿಗೆ ತೊಂದರೆ ಆಗ್ತದೆ ಅಂತೇಳಿ ಒಂದು ಒಳ್ಳೆಯ ನಿಟ್ಟಿನಲ್ಲಿ ಎಲ್ಲರೂ ಒಂದೇ ಒಪಿನಿಯನಲ್ಲಿ ಬೇಡ ಅಂದರು. ನಾವು ಬೇಡ ಅಂತ ಪರ್ಮಿಷನ್ನ ಕ್ಯಾನ್ಸಲ್ ಮಾಡಿದ್ವಿ. ಅದಾದಮೇಲೆ ಕೆಲವರು ಇಲ್ಲ ನಾವು ಪರ್ಮಿಷನ್ ಕೊಟ್ಟಿಲ್ಲ ಅಂದರು ತೊಡೆ ತಟ್ಟಿ ನಾವು ಸ್ಥಾಪನೆ ಮಾಡ್ತೀವಿ, ನಾವು ಹಾಕ್ಸೇ ಹಾಕ್ಸ್ತೀವಿ ಟವರ್ ಅಂತೇಳಿ ರಾಜಾರೋಷವಾಗಿ ಕೂಗಾಡಿದ್ರು. ಅದನ್ನೆಲ್ಲ ವಿಡಿಯೋ ನಾನು ಆಲ್ರೆಡಿ ನಿಮ್ಮ ಇದಕ್ಕೆ ಕೊಟ್ಟಿದ್ದೀನಿ, ಮೀಡಿಯಾಗೆ ಮಾಧ್ಯಮದಲ್ಲಿ ಕೊಟ್ಟಿದ್ದೀನಿ, ಆಲ್ರೆಡಿ ನಮ್ಮ ಮಾಧ್ಯಮದಲ್ಲಿ ಪ್ರಸಾರನೂ ಮಾಡಿದರು. ಈಗ ಇದು ಒಂದು ಕೋರ್ಟಲ್ಲಿ ಒಂದು ಸ್ಟೇ ತಗೊಂಡಿದ್ದಾರೆ. ಸ್ಟೇ ಅಂದರೆ ಇದಕ್ಕೆ ಯಾರು ಅನಧಿಕೃತವಾಗಿ ಬರಬಾರ್ದು, ಈ ನಮ್ಮ ಜಮೀನಿಗೆ ಯಾರು ಅದು ಅನಧಿಕೃತವಾಗಿ ಬರಬಾರ್ದು ಅಂತ ಸ್ಟೇ ತಗೊಂಡಿದೆ. ಸ್ಟೇ ತಗೊಂಡಿದ್ದಾರೆ. ನಾವು ಯಾರಿಗೂ ಅವ್ರು ತೊಂದರೆ ಕೊಡೋದಕ್ಕಾಗಲಿ, ಅವ್ರಿಗೆ ಬೇರೆ ಥರ ನಾವು ಇದು ಮಾಡೋದಕ್ಕಾಗಲಿ, ಅವ್ರನ್ನ ಅವ್ರ ಜಮೀನನ್ನ ಕಬಳಿಸೋದಕ್ಕಾಗಲಿ ಸಾರ್ವಜನಿಕರು ಇಲ್ಲಿ ಯಾರೂ ಬಂದಿಲ್ಲ. ನಾವು ನಮ್ಮದೆಲ್ಲ ಒಂದೇ ಒಂದು ವಾದ, ಸೊ ಸಾರ್ವಜನಿಕರ ಹಿತಾಸಕ್ತಿಯಿಂದ ಈ ಟವರ್ ನಿರ್ಮಾಣ ಮಾಡೋದು ಬೇಡ ಅಂತ. ಆ ಒಂದು ಉದ್ದೇಶದಿಂದ ಇವತ್ತು ಎಲ್ಲರೂ ಸೇರಿ, ಎಲ್ಲ ಗ್ರಾಮಸ್ಥರು, ಎಲ್ಲ ಹಿರಿಯರು ಎಲ್ಲರೂ ಸೇರಿ ಒಗ್ಗಟ್ಟಿಂದ ಇಲ್ಲಿ ಟವರ್ ಬೇಡ, ಸಾರ್ವಜನಿಕರ ಊರ ಮಧ್ಯೆ ಇದೆ ಇದು ತೊಂದರೆ ಆಗ್ತಾಯಿದೆ ಜನಗಳಿಗೆ, ಬೇಡ ಅಂತ ಎಲ್ಲರೂ ಸೇರಿ ಒಕ್ಕರಣಿಂದ ಇದನ್ನು ಬೇಡ ಅಂತ ಇದು ಮಾಡಿದ್ದೀವಿ. ಅವರು ಇಲ್ಲ ಕೋರ್ಟಲ್ಲಿದೆ, ನಾವು ಇದು ಮಾಡ್ಕೊಂಬರ್ತೀವಿ, ಕೋರ್ಟ್ ಆದೇಶ ಆದರೆ ನಾವು ಕೋರ್ಟ್ ತಲೆ ಬಾಗ್ತೀವಿ. ಕೋರ್ಟಲ್ಲಿ ಅವರು ಟವರ್ ನಿರ್ಮಾಣ ಮಾಡೋದಕ್ಕೆ ಕೋರ್ಟಿಂದ ಆದೇಶ ಕೊಟ್ಟರೆ ನಾವು ಸಂಪೂರ್ಣವಾಗಿ ನಾವು ಯಾರೂ ಅವರು ತಂಟೆಗೆ ಬರೋಲ್ಲ, ಅವ್ರು ಮಾಡ್ಕೊಳ್ಳಿ. ಸಾರ್ವಜನಿಕರ ಹಿತಾಸಕ್ತಿಯಿಂದ, ಸಾರ್ವಜನಿಕರಿಗೆ ತೊಂದರೆ ಆಗೋ ದೃಷ್ಟಿಯಿಂದ ದಯವಿಟ್ಟು ಇದು ಟವರ್ ಮಾಡಬಾರ್ದು ಅಂತ ನಾನು ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ.